ಪರಮ ಭಗವದ್ಭಕ್ತರು ಇದನ್ನ ಆದರದಿ ಕೇಳುವುದು. ಅದೇ ಶ್ರೀನಿವಾಸನ ಜನ್ಮ ಕರ್ಮ, ಅದಕ್ಕೆ ಒಂದು ಗೀತಾದ್ದು ಮಾತು ಕೂಡ, ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯಹ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನಃ ಜನ್ಮ ನ ಏತಿ ಮಾಂ ಏತಿ ಸಹ ಅರ್ಜುನ ಅಂತ ಕೃಷ್ಣನದ್ದೇ ಮಾತು. ಅಲ್ಲಿ ಕೂಡ ಕೃಷ್ಣ ಜನ್ಮ ಕರ್ಮ ಎರಡೂ ಶಬ್ದವನ್ನು ಪ್ರಯೋಗ ಮಾಡಿದ್ದಾನೆ. ಅದನ್ನೇ ಜಗನ್ನಾಥದಾಸರು ಕೂಡ ಶ್ರೀನಿವಾಸನ ಜನ್ಮ ಕರ್ಮ ಅಂತ ಆ ಕೃಷ್ಣನು ಹೇಳಿದ್ದು. ಕೃಷ್ಣನೇ ಶ್ರೀನಿವಾಸ ರೂಪ, ಅದಕ್ಕೋಸ್ಕರ ಕೃಷ್ಣನು ಶ್ರೀನಿವಾಸ ಶಬ್ದದಿಂದ ಅಲ್ಲಿ ಕೃಷ್ಣ ಹೇಳುವಾಗ ಜನ್ಮ ಕರ್ಮ ಚ ಮೇ ದಿವ್ಯಂ ಯೋ ವೇತ್ತಿ, ಯಾರು ತಿಳ್ಕೊಳ್ತಾನೋ ಅಂತ. ಇಲ್ಲಿ ಮಾತ್ರ ಹೇಳುವಾಗ ನಾನು ಶ್ರೀನಿವಾಸ ಶಬ್ದದಿಂದ ಹೇಳಿಕೊಂಡು ಶ್ರೀಗಳಲ್ಲಿ ಇಂದ್ರಿಯಗಳಲ್ಲಿ ಇದ್ದುಕೊಂಡು ಇಂದ್ರಿಯಗಳಿಗೆ ಬಲವನ್ನು ಕೊಟ್ಟು ಶ್ರಿಯಂ ಇಂದ್ರಿಯಂ ನಿತರಾಂ ವಾಸಯತಿ ಪರಿಮಲಯತಿ, ಅವುಗಳಿಗೆ ಸಾಮರ್ಥ್ಯ ಕೊಟ್ಟು ಆ ಇಂದ್ರಿಯಗಳಿಂದ ತನ್ನದೇ ಜನ್ಮ ಕರ್ಮ ಇವುಗಳನ್ನು ತಿಳಿಸಿಕೊಡುವುದು. ಅಲ್ಲಿಂದ ಕೃಷ್ಣ ಹೇಳುವಾಗ ಸ್ವಾತಂತ್ರ್ಯನ ಇವನೇ ತಿಳ್ಕೊಳ್ಳೋದು ಅಂತ ಅರ್ಥ ಬರುತ್ತೆ. ಯಾರು ನನ್ನ ಜನ್ಮ ಕರ್ಮಗಳನ್ನು ತಿಳ್ಕೊಳ್ತಾನಂತಂದಾಗ ಸ್ವಾತಂತ್ರ್ಯ ತಿಳ್ಕೊಳ್ಳೋದು ಅಂತ ಅರ್ಥ ಬರುತ್ತೆ. ಆ ಭಗವದ್ಗೀತೆಗೆ ವ್ಯಾಖ್ಯಾನ ಹರಿಕಥಾಮೃತಸಾರ. ಅಲ್ಲಿ ಹೇಳುವಾಗ ಶ್ರೀಕೃಷ್ಣನದ್ದು ಜನ್ಮ ಕರ್ಮಗಳನ್ನು ತಿಳ್ಕೊಳ್ಳುವಾಗ ನೀನು ಕೃಷ್ಣನನ್ನು ಶ್ರೀನಿವಾಸ ಅಂತ ತಿಳ್ಕೊಂಡು ಆಮೇಲೆ ಅವನ ಜನ್ಮ ಕರ್ಮಗಳನ್ನು ತಿಳ್ಕೊ ಅಂತ ತಿಳಿಸಲಿಕ್ಕೆ ಶ್ರೀನಿವಾಸನ ಎನ್ನುವ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಬುದ್ಧಿ ವಿದ್ಯಾಬಲದಿ ಪೇಳಿದ ಶುದ್ಧ ಕಾವ್ಯವಿದು ಅಲ್ಲ, ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನಲ್ಲ. ಬುಧರಿಂದ ಮಧ್ವವಲ್ಲಭ ತಾನೇ ಹೃದಯದೊಳು ಇದ್ದು ನುಡಿದಂದದಲ್ಲಿ ನುಡಿದು ಎನ್ನ ಅಬದ್ಧಗಳ ನೋಡದಲೆ ಕಿವಿಗೊಟ್ಟು ಆಲಿಪುದು ಬುಧರು ಅಂತ ಇಷ್ಟೆಲ್ಲ ಹೇಳಿದರು. ನಾನು ನನ್ನ ಅದು ಅಂತದೆಲ್ಲ ಇರಬಾರ್ದು, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಅವರ ಹತ್ರ ಯಾರೋ ಕೇಳಿದರು, ಹರಿಕಥಾಮೃತ ಯಾರು ಮಾಡಿದ್ದು? ನಾನೇ ಅಂತ. ನನಗೆ ಇನ್ನು ಯಾರಾದರೂ ಹಾಗೆ ಹೇಳಿದರೆ ಹರಿಕಥಾಮೃತ ಯಾರು ಮಾಡಿದ್ದು? ಜಗನ್ನಾಥದಾಸರಲ್ವಾ ಅಂತ ನಾವು ಯಾರಾದರೂ ಹೇಳ್ತೇವೆ. ಹೀಗೆ ಹತ್ತು ಸಲ ಅವರ ಮುಂದೆನೂ ಕೂಡ ಹೇಳಿದರೆ ನೀವೇ ಮಾಡಿದ್ದಲ್ವ ಹರಿಕಥಾಮೃತಸಾರ, ನೀವೇ ಮಾಡಿದ್ರು ಅಂತ ಅವರಿಗೆ ಕೂಡ ಸ್ವಲ್ಪ ಹೌದಲ್ಲ ನಾನೇ ಮಾಡಿದ್ದು. ಯಾಕೆ ಬರಬಾರ್ದು ಅಂತ ಏನಿಲ್ಲ. ರುದ್ರದೇವರನ್ನು ಆರಂಭಿಸಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಅಸುರಾವೇಶ ಅಂತ ಉಂಟೇ ಉಂಟು. ಆದ್ದರಿಂದ ಜಗನ್ನಾಥದಾಸರು ನಾನೇನು ರುದ್ರಾದಿಗಳಿಗಿಂತ ಹೊರತಲ್ಲ, ಅವರಿಗಿಂತ ಹೊರಗಿದ್ದವಲ್ಲ, ಅವರಿಗಿಂತ ಹೊರಗಿದ್ದವರು ವಾಯುದೇವರಾಗಬೇಕಾಗುತ್ತೆ, ಅವರಿಗಿಂತ ಹೊರಗಿದ್ದವಲ್ಲ, ನಾನು ಕೂಡ ರುದ್ರಾದಿಗಳ ಪರಿವಾರದಲ್ಲೇ ಬರುವವನು. ಆದ್ದರಿಂದ ನನಗೂ ಕೂಡ ಒಮ್ಮೊಮ್ಮೆ ನೀವೊಂದು ಹತ್ತು ಜನ ಬಂದು ನನ್ನನ್ನು ಹೊಗಳುವಾಗ ನಾನೇನು ಸಾಮಾನ್ಯನ ಅಂತ ತಲೆಗೆ ಬರಬಹುದು. ಅದಕ್ಕೋಸ್ಕರ ನನಗೆ ಬರತಕ್ಕಂಥ ಮೊದಲು ನಾನು ಖಂಡಿಸಿಕೊಳ್ತೇನೆ, ಆಮೇಲೆ ನಿಮಗೆ ಹೇಳಲಿಕ್ಕೆ ನನಗೆ ಅಧಿಕಾರ ಬರುತ್ತೆ ಅಂತ. ಆ ದೃಷ್ಟಿಯಿಂದ ಮೊದಲು ನಮಗೆಲ್ಲ ಹೇಳಿಕೊಂಡು ಬಂದರು. ಯಾರ ಜಗನ್ನಾಥದಾಸರ ಪ್ರಶ್ನೆ ಮಾಡಿದರೆ ಅದಕ್ಕೆ ನಾನು ಕೂಡ ಮೊದಲು ಏನು ಹೇಳಿದ್ದೇನೆ ಅದನ್ನೇ ನಾನು ಪಾಲಿಸಿಕೊಂಡು ಬರುವವ ಎನ್ನುವುದನ್ನು ಜಗನ್ನಾಥದಾಸರು ತನ್ನ ಬಗ್ಗೆನೂ ಕೂಡ ಅಹಂಕಾರ ಖಂಡನೆಯನ್ನು ನಾನು ನನ್ನನ್ನು ಖಂಡನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಏನಿದು?
ಆರಾಧನೆಗಳಲ್ಲಿ, ಅವರವರ ಆರಾಧನೆಗಳಲ್ಲಿ ಅವರಿಗೆ ಅವರನ್ನು ತಿಳ್ಕೊಳ್ಳೋದಕ್ಕಿಂತ ಹೆಚ್ಚು ಅವರು ಮಾಡಿದ ಗ್ರಂಥಗಳ ಮೂಲಕ ತಿಳ್ಕೊಂಡ್ರೆ ಅವರಿಗೆ
ಹಾಂ ಹ್ಞೂ ಅದು ನಿಜವಾದ ಆರಾಧನೆ.
ಖುಷಿಯಾಗುತ್ತೆ.
ಹೌದು ಹೌದು
ಇದೇ ಕಾರಣ, ಇದು ಒಂದು ಕಾರಣ ಇರ್ಬೋದು.
ಹಾಂ ಹೌದು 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 ಹೌದು.
ಅವರನ್ನು ಅವರನ್ನೇ ಹೊಗಳಿದ್ರೆ
ಅವರ ಅವರನ್ನೇ ತಿಳ್ಕೊಳ್ಳುವುದು ಅಂತಂದರೆ ಅವರು ಹೀಗೆ ಮಾಡಿದ್ದಾರೆ, ಹಾಗಿದ್ದಾರೆ, ಹೀಗಿದ್ದಾರೆ ಅಂತ ಅವರನ್ನು ತಿಳ್ಕೊಳ್ಳುವುದು ಅಂತ ಅರ್ಥ.
ಹೇಳಿದ್ದಾರೆ.
ಆವಾಗ ಏನಾಗುತ್ತೆ, ನಮ್ಮ ಅವರನ್ನು ತಿಳ್ಕೊಳ್ಳೋ ಕ್ರಮ ಏನಾಗುತ್ತೆ ಅಂದರೆ ಅವರೇ ಅಂತ ಆಗಿಬಿಡುತ್ತೆ. ಹೀಗೆ ಮಾಡಿದ್ರು ಅವರು, ಅಲ್ಲಿ ಹೋಗಿದ್ದರು, ಅಲ್ಲಿ ಹೋಗಿರುವಾಗ ಇಂತಹ ಪ್ರಸಂಗ ಬಂತವರಿಗೆ, ಅಲ್ಲಿ ಅವರನ್ನೆಲ್ಲ ಉಚ್ಚಾಟನೆ ಮಾಡಿಬಿಟ್ರು ಅಂತೆಲ್ಲ ಹೇಳುವಾಗ ಇದು ಅವರದ್ದೇ ಶಕ್ತಿ ಅಂತ ನಮಗೊಂದು ಭಾವನೆ ಬರುತ್ತೆ. ಅದಕ್ಕಿಂತ ಅವರ ಗ್ರಂಥವನ್ನು ನಾವು ನೋಡಿದೆವು ಅಂತಂದರೆ ಆವಾಗ ಭಗವಂತನ ಬಗ್ಗೆ ಅವರ ಚಿಂತನೆ ಹೇಗುಂಟು ಅಂತ ಗೊತ್ತಾಗುತ್ತೆ.
ಎರಡು
ಆ ದೃಷ್ಟಿಯಿಂದ ಅವರನ್ನು ತಿಳ್ಕೊಳ್ಳುವುದಕ್ಕಿಂತ ಅವರ ಗ್ರಂಥಗಳನ್ನು ತಿಳ್ಕೊಳ್ಳೋದು ಅದು ಇನ್ನೂ ಉತ್ತಮ, ವಿಶೇಷ ಅಂತ.
ವಿಶೇಷ.
ಹ್ಞೂ ಏನು ಅಂತಂದರೆ ಬುದ್ಧಿ ವಿದ್ಯಾಬಲದಿ ಪೇಳಿದ ಶುದ್ಧ ಕಾವ್ಯವಿದು ಅಲ್ಲ ಅಂತ. ಶುದ್ಧ ಕಾವ್ಯ ಅಂತ, ಕಾವ್ಯ ಶುದ್ಧತ್ವ ನಾಮ ವ್ಯಾಕರಣ ಶುದ್ಧತ್ವ ಅಷ್ಟೆ. ಒಂದು ಗ್ರಂಥ ಸರಿ ಇದೆ, ಗ್ರಂಥ ಶುದ್ಧವಾಗಿದೆ ಅಂತಂದ್ಬಿಟ್ರೆ ವ್ಯಾಕರಣದ ದೋಷ ಯಾವುದೂ ಇಲ್ಲ, ಅಕ್ಷರ ತಪ್ಪು ಇಲ್ಲ, ಮುದ್ರಾ ರಾಕ್ಷಸ ಹಾವಳಿ ಅದೆಲ್ಲ ಎಂಥದ್ದು ಇಲ್ಲ. ಅಕ್ಷರಗಳು ಹೇಗೆ ಹೇಗೆ ಎಲ್ಲಿ ಪ್ರಿಂಟ್ ಆಗಬೇಕು, ದೀರ್ಘ ಹ್ರಸ್ವ ಮಹಾಪ್ರಾಣ ಅಲ್ಪಪ್ರಾಣ, ಎಲ್ಲಿ ಸಂಧಿ ಮಾಡಬೇಕು, ಎಲ್ಲಿ ಬೇರೆ ಬೇರೆ ಹೇಳಬೇಕು, ಎಲ್ಲಿ ಪ್ರ ಚತುರ್ಥಿ ಪ್ರಯೋಗ ಮಾಡಬೇಕು, ಅದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಸರಿಯಾಗಿ ಗ್ರಂಥ ರಚನೆ ಮಾಡಿದ ಅಂತಂದರೆ ಶುದ್ಧವಾದ ಗ್ರಂಥ, ಯಾವುದೇ ರೀತಿಯಾದ ದೋಷ ಇಲ್ಲ ಅಂತ ಅದಕ್ಕಂತ ಇದ್ದಾರೆ. ಅದೆಲ್ಲ ಯಾವಾಗ ಬರುವುದು, ಅಂತಹ ಗ್ರಂಥ ಯಾವಾಗ ಆಗುವುದು ಅಂದರೆ ಬುದ್ಧಿ ಬಲ ಭಾರಿ ಇದ್ದಾಗ ಅಂತಹ ಶುದ್ಧ ಕಾವ್ಯ ಬರುತ್ತೆ. ವ್ಯಾಕರಣದ ಅಷ್ಟೂ ಸೂತ್ರಗಳು ತಲೆಯಲ್ಲಿ ಇರಬೇಕು.
ಉದಾಹರಣೆಗೆ ಎಂಥದ್ದು ಒಂದು ಅವನಿಗೆ ಕೊಟ್ಟ ಅಂತ ಹೇಳುವಾಗ ಅವನಿಗೋಸ್ಕರ ಕೊಟ್ಟ ಅಂತ ಪ್ರಯೋಗ ಮಾಡಬೇಕು ಅಥವಾ ಅವನಿಗೇ ಕೊಟ್ಟ ಅಂತ ಪ್ರಯೋಗ ಮಾಡಬೇಕು ಅಂತ. ಇಂಥ ಸಂದರ್ಭದಲ್ಲಿ ವ್ಯಾಕರಣ ಪ್ರಕಾರ ಅಂತಾದರೆ ಅವನಿಗೋಸ್ಕರ ಕೊಟ್ಟ ಅಂತ ಪ್ರಯೋಗ ಮಾಡಬೇಕು. ಆದರೆ ಅವನಿಗೆ ಕೊಟ್ಟ ಅಂತ ಪ್ರಯೋಗ ಮಾಡಿಬಿಟ್ರೆ ಶುದ್ಧ ಕಾವ್ಯ ಹೋಯಿತು. ಅದಕ್ಕೆ ಅಲ್ಲಿ ಕೂಡ ಅವನಿಗೋಸ್ಕರ ಅಂತ. ಎಂಥದ್ದು ಯಜ್ಞ ಮಂಟಪಕ್ಕೆ ಮುಟ್ಟಬೇಡಿರಿ ಅಂತ ಎಲ್ಲೋ ಎಲ್ಲಿ ಒಂದು ಬರೆದಿದ್ದಾರೆ. ಅದು ಅಂಥದ್ದೆಲ್ಲ ತುಂಬ ಉಂಟು ಅಂಥದ್ದೆಲ್ಲ. ಕುಡಿಯುವ ನೀರು ಅಂತ. ಅವಾಗ ಯಾರು ನೀರು ಕುಡಿತದ, ನಾವು ಕುಡಿಯುವುದಾ ಅಂತ ಯಾರು ಕೇಳಿಲ್ಲ ಅಂತ ಅಲ್ಲಿ ಬರೆಯುವಾಗ ಹಾಗೆ ಬರೆದಿರ್ತಾರೆ, ಕುಡಿಯುವ ನೀರು, ಹೋಗುವ ದಾರಿ, ದಾರಿ ಹೋಗ್ತದ ನಾವು ಹೋಗಬೇಕು ಅಂತ ಪ್ರಶ್ನೆ ಬಂತು. ಅವಾಗೇನು ಮಾಡಬೇಕು? ಶುದ್ಧವಾಗಿ ಬರೆಯುವುದು ಅಂತಾದರೆ ಜನರು ಕುಡಿಯುವುದಕ್ಕೋಸ್ಕರ ಇದ್ದ ನೀರು ಅಂತ ಅಷ್ಟುದ್ದ ಬರೀಬೇಕು.
ನೀರು ಕುಡಿಯೋದಕ್ಕೋಸ್ಕರ ಕುಡಿಯೋದಕ್ಕೋಸ್ಕರ
ಪುನಃ ಪುನಃ ಕುಡಿಯುವುದಕ್ಕೋಸ್ಕರ, ಜನರು ಕುಡಿಯುವುದಕ್ಕೋಸ್ಕರ. ಇನ್ನು ಕುಡಿಯೋದಕ್ಕೋಸ್ಕರ ಪುನಃ ವಿಗ್ರಹ ಆಗುತ್ತೋ ಇಲ್ವೋ ಅಂತ ನೋಡಬೇಕು. ಅವಾಗ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಗ್ರಂಥ ರಚನೆ ಮಾಡಿಬಿಟ್ರೆ ಅದು ವ್ಯಾಕರಣ ಪ್ರಕಾರ ಶುದ್ಧವಾದ ಕಾವ್ಯ ಅಂತ ಆಗುತ್ತೆ. ಅದಕ್ಕಂತಾರೆ, ಯದ್ಯಪಿ ನನಗೆ ವ್ಯಾಕರಣದ ವಿದ್ಯೆ ಚೆನ್ನಾಗಿ ಉಂಟು, ವ್ಯಾಕರಣವನ್ನು ಎಲ್ಲಿ ಹೇಗೆ ಪ್ರಯೋಗ ಮಾಡಬೇಕಂತ ಬೇಕಾದಂಥ ಬುದ್ಧಿಯೂ ನನ್ನ ಹತ್ರ ಉಂಟು. ಆದರೆ ಆ ಬುದ್ಧಿಯನ್ನಾಗಲಿ ಆ ವಿದ್ಯೆಯನ್ನಾಗಲಿ ನಾನಿಲ್ಲಿ ಪ್ರಯೋಗ ಮಾಡಲಿಲ್ಲ. ಆದ್ದರಿಂದ ವೈಯಾಕರಣರ ಕೈಯಲ್ಲಿ ಹರಿಕಥಾಮೃತಸಾರ ಕೊಟ್ಟರೆ ತೆಗೆದು ಒಲೆಗಿಡ್ತಾರೆ ಅವರು. ಯಾಕೆಂದರೆ ವ್ಯಾಕರಣ ಪ್ರಕಾರ ಸರಿ ಇಲ್ಲ ಅಂಥೇಳಿ. ಆದ್ದರಿಂದ ಅದಕ್ಕೆ ಮೊದಲೇ ಹೇಳ್ತಾ ಇದ್ದೆ ನಾನು, ಇದು ವೈಯಾಕರಣರ ಕೈಗೆ ಕೊಡಬೇಡಿ, ತಾರ್ಕಿಕರ ಕೈಯಲ್ಲಿ ಕೊಡಬೇಡಿ. ಯಾಕಂದ್ರೆ ಎಂಟೇ ಗುಣ ಜಾಸ್ತಿ ಇತ್ತು ಅಂತಂದರೆ ಆಗುವುದಿಲ್ಲ ಇದು ಅಂತ ಬದಿಗಿಡುತ್ತಾರೆ ಅವರು ಅಂತ. ಯಾಕೆ ಬುದ್ಧಿಬಲ ವಿದ್ಯಾಬಲ, ಬುದ್ಧಿ ವಿದ್ಯಾಬಲದಿ ಪೇಳಿದ ಶುದ್ಧ ಕಾವ್ಯ ಇದು ಅಲ್ಲ. ನಾನು ಅಕ್ಷರಗಳ ತಪ್ಪು ಒಪ್ಪುಗಳನ್ನು ನೋಡಿಕೊಂಡು ಹೊರಟಲ್ಲ. ಏನು ಷಟ್ಪದಿ ಇದು? ಇದು ಬಾಮಿನಿ ಷಟ್ಪದಿ. ಎಷ್ಟು ಅಕ್ಷರ ಇರಬೇಕು? ಆರ ಎಷ್ಟು ಅಲ್ವಾ? ಆರು ಆರು ಅಕ್ಷರ, ಆರು ಸಾಲ, ಏನು ಆರು ಸಾಲು ಅಂತಿರ್ಬೇಕಂತ.
ಸಾಲು
ಬಾಮಿನಿ ಬಾಮಿನಿ ಷಟ್ಪದಿ ಅಂತ ಆಗಬೇಕಾದ್ರೆ ಹಾಂ ಅಲ್ವಾ, ಆರು ಆರು ಸಾಲುಗಳು ಇರಬೇಕು ಅಂತ.
ಆರು ಸಾಲು ಪಾದಗಳು, ಆರು ಪಾದಗಳು, ಆರು ಪಾದಗಳು.
ಹ್ಞೂ ಆರು ಪಾದಗಳು, ಒಂದೊಂದು ಪಾದದಲ್ಲಿ ಇಷ್ಟಿಷ್ಟು ಅಕ್ಷರಗಳು ಅಂತ ಅದೆಲ್ಲ ಇರಬೇಕು.
ಮೂರನೇ ಆರನೇ ಪಾ ಆ ಪಾದದಲ್ಲಿ ಅಕ್ಷರ ಜಾಸ್ತಿ ಇರುತ್ತೆ.
ಹ್ಞೂ ಅಕ್ಷರ ಜಾಸ್ತಿ ಇರಬೇಕು. ನನ್ನದು ಎಲ್ಲ ಅಕ್ಷರ ಜಾಸ್ತಿ ಇದ್ದಿರಬಹುದು, ಅಥವಾ ಆರನೇ ಪದ ಅಕ್ಷರ ಕಮ್ಮಿ ಇದ್ದಿರಲೂಬಹುದು ನನ್ನದು. ಆದ್ದರಿಂದ ನಾನು ನಿಮ್ಮ ಷಟ್ಪದಿ ಅದು ಇದಂತಿಟ್ಟುಕೊಂಡು ನಾನು ಮಾಡಲಿಲ್ಲ.
ನಾ ಮಾಡಿಲ್ಲ.
ಅದಕ್ಕೆ ಕೊನೆಗಂದು ನಾನು ವಾದಿರಾಜರ ಕೋಶಕ್ಕೆ ಒಪ್ಪುವಂತೆ ಮಾಡಿದ್ದು ಅಂತದ್ದು. ಕೊನೆಗೆ ನಾನು ತಾರ್ಕಿಕನ ಕೋಶಕ್ಕೆ ಒಪ್ಪುವಂತೆ ಮಾಡಿಲ್ಲ, ಪಾಣಿನಿಯ ಕೋಶಕ್ಕೆ ಒಪ್ಪುವಂತೆ ಮಾಡಿಲ್ಲ, ವಾದಿರಾಜರ ಕೋಶಕ್ಕೆ ಒಪ್ಪುವಂತೆ ಮಾಡಿದ್ದೇನೆ ಅಂತ ಕೊನೆಗೊಂದು ಮಾತು ಹೇಳ್ತಾರೆ ಅವರು.
ಶುದ್ಧ ಕಾವ್ಯವಿದಲ್ಲ. ಮತ್ತು ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನು ನಾನಲ್ಲ. ಭಾರಿ ತತ್ವಜ್ಞಾನ ಅಂತ. ಆ ತತ್ವಜ್ಞಾನವನ್ನು ಎಲ್ಲಿ ಹೇಗೆ ಬಳಸಬೇಕು ಅಂತ ಗೊತ್ತಿಲ್ಲ ಮಾತ್ರ. ತುಂಬ ವೇದಾಂತ ಓದಿರ್ತಾರೆ ಕೆಲವರು. ಹೌದು. ಇವನಿಗೆ ಸಂಜಯನಿಗೆ ವಿಶೇಷಣ ಕೊಡುವಾಗ ಸರ್ವಶಾಸ್ ಶಾಸ್ತ್ರಾರ್ಥವೇತ್ತ ಮತಿಮಾನ್ ಅಂತ ಮತ್ತೊಂದು ವಿಶೇಷಣ ಕೊಡ್ತಾರೆ. ತುಂಬ ವಿದ್ವಾಂಸ, ಜೊತೆಯಲ್ಲಿ ಬುದ್ಧಿಶಕ್ತಿ ಉಳ್ಳವ ಅಂತಂದರು. ಅಂದರೆ ಎಲ್ಲಿ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡ್ತಾನೆ ಹೊರತು ಅದು ವ್ಯಾಕರಣಕ್ಕೆ ಸಂಬಂಧಪಟ್ಟ ವಾಕ್ಯಾರ್ಥ ನಡೀತಾ ಉಂಟು. ಇವರು ವೇದಾಂತಿಗಳು. ಕೆಲವರಿಗೆ ಬಾಯಿ ತುರಿಯುತ್ತದೆ, ವ್ಯಾಕರಣದಲ್ಲಿ ನುಗ್ಗಿತು, ಅಲ್ಲಿ ಏನು ಅಂತ ಇವರಿಗೆ ಗೊತ್ತಿಲ್ಲ, ಅಂಥವರು ಇರ್ತಾರೆ. ಅದಕ್ಕೆ ಇವನಿಗೆ ವಿಶೇಷಣ ಹಾಕಿದಾಗ, ಸಂಜಯನಿಗೆ ವಿಶೇಷಣ ಕೊಡುವಾಗ ಮತಿಮಾನ್, ನನಗೆ ಸಂಬಂಧಪಟ್ಟ ವಿಷಯವ ಅಂತ ನೋಡ್ತಾನೆ ಸಂಜಯ, ಅಲ್ಲ ಅಂತ ಮೇಲೆ ಬಾಯಿ ಹಾಕಲ್ಲ. ಹಾಗೆ ತತ್ವ ಓದೋರು ತುಂಬ ಇರ್ತಾರೆ, ಎಲ್ಲ ವಾಕ್ಯಾರ್ಥಕ್ಕೂ ಕೂಡ ಬಾಯಿ ಹಾಕಾರ್ತಾರೆ. ನಾನು ಅಂಥವನಲ್ಲ. ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನು ನಾನಲ್ಲ. ತತ್ವಶಾಸ್ತ್ರಗಳು ತುಂಬ ಎಂಥದ್ದು ಷಡ್ದರ್ಶನಗಳನ್ನು ಓದಿದವ ಅಂತ ನಾನಂತ, ಷಡಂಗ ಸಹಿತ ವೇದಾಧ್ಯಯನ ಮಾಡಿದವ, ಷಟ್ ದರ್ಶನಗಳು ಅಂತ ಆರು ರೀತಿಯ ಶಾಸ್ತ್ರಗಳು ಅಂತ ಉಂಟು ಅಂತ ಅದನ್ನೆಲ್ಲ ಓದಿದವ.
ಷಡಂಗ ಸಹಿತ. ಷಡಂಗ ಸಹಿತ.
ಹ್ಞೂ ಅದನ್ನೆಲ್ಲ ನಾನು ಓದಿದವಲ್ಲ, ಅದನ್ನೆಲ್ಲ ಓದಲಿಕ್ಕೆ ಹೋಗಿಲ್ಲ ನಾನು. ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನಲ್ಲ. ಯಾರಿಂದ ಅದು ಕೂಡ ನಾನೇ ಓದಿದ್ದಲ್ಲ, ಬುಧರಿಂದ, ಒಳ್ಳೆ ಜ್ಞಾನಿಗಳಿಂದ. ನಾನು ಬರೇ ಶಬ್ದಕ್ಕೋಸ್ಕರ ನಾನು ತತ್ವಗಳನ್ನು ಓದಿದವನಲ್ಲ. ಒಂದಷ್ಟು ಸಂಸ್ಕೃತದ ವಾಕ್ಯಗಳನ್ನು ಪ್ರಯೋಗ ಮಾಡುವುದಕ್ಕೋಸ್ಕರ ನಾನು ಓದಿದವನಲ್ಲ. ಕೇಳುಗರಿಗೆ ಅರ್ಥ ಆಗದ ರೀತಿಯಲ್ಲಿ ಹೇಳುವುದಕ್ಕೋಸ್ಕರ ನಾನು ಓದಿದವನು ಅಲ್ಲ ಅಂತ ಎಲ್ಲ ಅದರಲ್ಲಿ ಬಂತು ಬುಧರಿಂದ ಅಂತ. ಯಾಕೆಂದರೆ ಅದಕ್ಕೆ ತಿಳಿದವರು ಹೇಳಿದವರು ಕೂಡ ಭಾರಿ ಬುಧ ಬೋಧವುಳ್ಳವರು, ಬುಧರು, ತುಂಬ ಜ್ಞಾನವುಳ್ಳವರು. ಹೌದು, ಅದೇನು ಮಾಡೋಣ, ಇವನಿಗೆ ಮರಿಲಿಲ್ಲ, ಅವರಿಗೆ ಬರಲಿಲ್ಲ ಅಂತ ಹಾಗೆ ಆಗತಕ್ಕಂಥ ಪ್ರಸಂಗನೇ ತುಂಬ ಇರ್ತದೆ. ಅದಕ್ಕಂತಾರೆ ನಾನು ಅದಕ್ಕೋಸ್ಕರ ಯಾವುದೇ ನಾನು ತತ್ವಜ್ಞಾನ ಇಲ್ಲಿ ಹೇಳುವಾಗ ಏನೆಂದರೆ ತತ್ವ ಸುಬದ್ಧತೆಗಳನ್ನು ತಿಳಿದ ಮಾನವನಲ್ಲ, ಬುಧರಿಂದ ತಿಳಿದ ಮಾನವನಲ್ಲ ಅಂತುಂಟು. ತಿಳಿದಿದ್ದೇನೆ ಅಂತ ಅರ್ಥ, ಮಾತ್ರ ಅಬದ್ಧವಾಗಿ ಪ್ರಯೋಗ ಮಾಡುವವ ಅಲ್ಲ ಅಂತ ಅರ್ಥ. ತಿಳಿದಿದ್ದೇನೆ ನಾನು, ಬುಧರಿಂದ ತಿಳಿದಿದ್ದು, ಜ್ಞಾನಿಗಳಿಂದಲೇ ಪಾಠ ಕೇಳಿದ್ದು ನಾನು. ಆದರೆ ಖುಷಿ ಬಂತ ಯದ್ವಾ ತದ್ವಾ ಪ್ರಯೋಗ ಮಾಡುವುದಕ್ಕೆ ನಾನು ಓದಿದ, ಅದಕ್ಕೋಸ್ಕರ ಓದಿದ್ದಲ್ಲ ನಾನು.
ತತ್ವ ಸುಬದ್ಧತಿಗಳನ್ನು ಬುಧರಿಂದ ತಿಳಿದ ಮಾನವನು ನಾನಲ್ಲ. ಮತ್ತೆ ಮಧ್ವವಲ್ಲಭ ತಾನೇ ಹೃದಯದೊಳು ಇದ್ದದೆ, ನಾನು ನನ್ನ ದಿನದನ್ನು ಬಿಟ್ಟು ಅಂತ ಏನು ಹೇಳಿದ್ದಾರೆ ಅದನ್ನಿಲ್ಲಿ ಅನುಸಂಧಾನಕ್ಕೆ ತಂದುಕೊಳ್ತಾರೆ. ಮಧ್ವವಲ್ಲಭ ತಾನೇ ಹೃದಯದೊಳು ಇದ್ದು ನುಡಿದು ಅಂದ ಅಂದದಲ್ಲಿ ನುಡಿದು, ಅವನು ನುಡಿದ ಮೊದಲು ಅಂದದಲ್ಲಿ ಚೆನ್ನಾಗಿ ಅವ ನುಡಿದ, ಮಧ್ವವಲ್ಲಭ ನುಡಿದ, ನುಡಿದು ತಾನು ಅವನು ನುಡಿದು ನನ್ನಿಂದ ನುಡಿಸಿದ.
ಅವನ ನುಡಿದು
ಏನುಂಟು? ನುಡಿ ನುಡಿದಂದದಲ್ಲಿ ನುಡಿದು
ನುಡಿದೆ ನುಡಿದೆ ನುಡಿ
ನುಡಿದು ಎನ್ನ ಅಬದ್ಧಗಳ ನೋಡದಲ್ಲಿ, ನುಡಿದು ಎನ್ನ ಅಬದ್ಧಗಳನ್ನು ನೋಡದಲ್ಲಿ,
ಹ್ಮ್ ನುಡಿದು
ಪದಚ್ಛೇದ, ನುಡಿದು ಎನ್ನ ಅಬದ್ಧಗಳ, ನುಡಿದನ ಬದ್ಧಗಳ, ನುಡಿದನ ಪದ್ದಗಳ ಅಂತುಂಟು. ಅಬದ್ಧಗಳು, ಎನ್ನ ಅಬದ್ಧಗಳು, ಎನ ಪದ್ದಗಳು, ನುಡಿದು ಎನ ಪದ್ದಗಳು, ನುಡಿದನ ಪದ್ದಗಳು.
ಅಲ್ಲಿ ನುಡಿದೇನು ಅಬದ್ಧಗಳ ಅಂತ ಖಂಡನೆ.
ಹ್ಮ್ ಹಾ ಹ್ಮ್ ಅಬದ್ಧಗಳ ನುಡಿದೆನು, ಅದನ್ನು ನೋಡದಲೇ ಕಿವಿಗೊಟ್ಟು ಆಲಿಪುದು. ಅಲ್ಲ, ಒಳಗಿಂದ ಅವನು ನುಡಿದಿದ್ದಾನೆ, ಅವ ಅವ ನುಡಿದು ಇವ ನುಡಿಯುವುದು, ಆವಾಗ ಅವ ಅಬದ್ಧ ನುಡಿಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಅವನು ನುಡಿದಿದ್ದಾನೆ, ಅಂದದಲ್ಲಿ ನುಡಿದಿದ್ದಾನೆ. ಇಲ್ಲ, ಅವನು ನುಡಿದ್ರು ಕೂಡ ನಾನು ಈ ದೇಹದಿಂದ ನೋಡಿ ನಾನು ನುಡಿಯುವಾಗ ಸ್ವಲ್ಪ ತಪ್ಪಾಗಿರ್ಬೋದು.
ಹಾಂ,
ಎಲ್ಲ ಅಕ ಅಹಂಕಾರ ಖಂಡನೆ ಮಾಡ್ತಿದ್ದಾರೆ ಅಷ್ಟೇ.
ಅದು ಅಹಂಕಾರಕ್ಕೆ ಇದನ್ನು ಆಗುತ್ತೆ. ಅವ ನುಡಿದಿದ್ದಾನೆ, ಅವ ನುಡಿದ್ದಾನೆ, ನಾನು ಅದನ್ನು ನುಡಿದಿದ್ದೇನೆ.
ಹ್ಮ್
ಹಾಗೆ ನುಡಿಯುವಾಗ ಹಾಂ ಎನ್ನ ಅಬದ್ಧಗಳ ನೋಡದೆ ಅಂದರೆ ಹೀಗೆ ಹೀಗುಂಟು. ಈಗ ಅವ ನುಡಿದಂತೆ ಇವ ನುಡಿಯುವುದಲ್ವ?
ಹೌದು.
ಮಗುವಿನ ಬಾಯಿಂದ ಅಮ್ಮ ನುಡಿಸ್ತಾಳೆ, ಅಮ್ಮ ನುಡಿದಂತೆ ಮಗು ನುಡಿಯುತ್ತದೆ.
ಹ್ಮ್
ಆವಾಗ ಮಗು ತಪ್ಪು ಹೇಳುವ ಪ್ರಸಂಗ ಉಂಟು. ಯಾಕೆ? ಅಮ್ಮ ಹೊರಗಿನಿಂದ ಇದ್ದು ನುಡಿಸುವುದು. ಇವ ಹಾಗಲ್ಲ, ಒಳಗೆ ಇದ್ದಾನೆ, ನಾಲಿಗೆಯಲ್ಲೇ ಇದ್ದಾನೆ.
ಅಲ್ಲ,
ಅದರಿಂದ ಅಬದ್ಧ ನುಡಿಯುವ ಪ್ರಸಂಗ ಬರಲೇಬಾರ್ದು. ನಾವು ಹೀಗೆ ಕೈ ಮೇಲೆತ್ತುವಾಗ ನೆರಳು ಕೂಡ ಅದಕ್ಕೆ ಸರಿಯಾಗಿ ಕೈ ಮೇಲೆತ್ತಬೇಕು. ನೆರಳು ಒಂಚೂರು ಕೈ ಆಚೆ ಮಾಡುವಂತಿಲ್ಲ. ನಾವು ಕೈ ಹೇಗುಂಟು ಹಾಗೆ ನೆರಳು ಕೂಡ ಹೋಗಬೇಕು. ಅದೇ ನೆರಳಿನಂತೆ ನಾವು ಅವನ ಉಚ್ಚಾರಣೆಯನ್ನು ಮಾಡುವವರು. ಆದ್ದರಿಂದ ಅವ ಹೇಗೆ ಉಚ್ಚಾರಣೆ ಮಾಡ್ತಾನೆ, ನಾವು ಹಾಗೆ ಉಚ್ಚಾರಣೆ ಮಾಡಬೇಕು. ಉಚ್ಚಾರಣೆ ಮಾಡಿಲ್ಲ, ನಮ್ಮ ಉಚ್ಚಾರಣೆ ತಪ್ಪು ಬಂತು, ಆವಾಗ ನೆರಳಿನಂತೆ ಆಗಿಲ್ಲ, ಒಂಚೂರು ನಮಗೊಂಚೂರು ಸ್ವಾತಂತ್ರ್ಯ ಉಂಟು ಅಂತ ಅರ್ಥ ಬರುತ್ತೆ. ಅಬದ್ಧಗಳು ನುಡಿಯುವ ಒಂಚೂರು ಸ್ವಾತಂತ್ರ್ಯ ಉಂಟು ಅಂತ ಬರ್ತಾ ಬರುತ್ತೆ. ಹಾಗೆ ಮತ್ತೆ ಅಬದ್ಧಗಳ ನುಡಿದನು ಉಂಟಲ್ಲ ಇಲ್ಲಿ, ಈಗ ಅಬದ್ಧ ನುಡಿಯುವ ಪ್ರಸಂಗ ಇಲ್ಲ, ಹಾಗಾದರೆ ಉಂಟಲ್ಲ ಅಂದರೆ ಇಷ್ಟೇ.
ಅದಕ್ಕೆ ಅನ್ವಯ ಅನ್ವಯ.
ಅಲ್ಲಿ ಅಬದ್ಧ ಅಂತಂದ್ಬಿಟ್ರೆ ಅವ ಹೇಳಿದ್ದನ್ನೇ ಹೇಳುದಲ್ವ ನೀವು ಅಂತ.
ನಿಮ್ಮದೇನು ಸ್ವಂತ ಬುದ್ಧಿ ಇಲ್ಲಲ್ಲ ಇದರಲ್ಲಿ, ಅವರು ಹೇಳಿಕೊಟ್ಟದ್ದನ್ನೇ ಹೇಳುವುದಲ್ವ ನೀವು. ಆದ್ದರಿಂದ ಲೋಕದಲ್ಲಿ ತಾತ್ಸಾರ ಉಂಟಲ್ಲ ಅದರಲ್ಲಿ, ಲೋಕದಲ್ಲೂ ಕೂಡ ಇದೇನು ನಿಂದೆ ಮಾತು ಅವರು ಹೇಳಿ ಕಳಿಸಿದ್ದ, ಅವರು ಹೇಳಿ ಕಳಿಸಿದ್ದ, ಅವರು ಹೇಳಿ ಕಳಿಸಿದ್ದನ್ನೇ ನೀನು ಹೇಳಿ, ನಿನ್ನ ಸ್ವ ಕಾಪಿ, ನಿಂದು ಸ್ವಂತಿಕೆ ಇಲ್ಲ ಅಲ್ವ ಇದರಲ್ಲಿ, ಮತ್ತೇನು ಮಹಾ ನೀನು, ನಿಂದೇನು ಮಹಾ ಇದು ಅಂತ ಹಾಗೆ ಆಲೋಚನೆ ಮಾಡಬೇಡಿ. ಆ ರೀತಿ ಅಬದ್ಧ ಅಂತ ತಿಳ್ಕೊಳ್ಬೇಡಿ. ಹ್ಞೂ
ಇಲ್ಲಿ ಅಧಿಷ್ಠಾನದ ಮೂಲಕ ಸ್ವಲ್ಪ ತಪ್ಪುಗಳಾಗ್ಬೋದು. ಒಳಗಿಂದ ಚೆಂದಾಗಿದ್ರೂ ಕೂಡ, ಭಗವಂತ ನುಡಿಸಿದ್ರೂ ಕೂಡ, ನಮ್ಮ ಶಬ್ದವಿಂದ ಬರುವಾಗ ನಮ್ಮ ಬಾಯಿಂದ ಈ ದೇಹಗತ
ಹ್ಞೂ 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 ಅಂದರೆ ಅವನೇ ನುಡಿದು ನುಡಿಸುವುದು ಅಂತ ಆದಮೇಲೆ
ಹಿಂದೆ ಸ್ವಾಮಿ
ಅವನು ನಮ್ಮ ಯೋಗ್ಯತೆ ಪ್ರಕಾರ ಅವನು ನುಡಿಯುವುದಲ್ವ ಸ್ವಾಮಿ?
ಹಾಂ
ಅವನು ಹಾಗಾದ್ರೆ
ಅಲ್ಲ, ಹಿಂದೆ ಎಲ್ಲ ಎರಡು ಸಾಲಲ್ಲಿ ಹೇಳಿದ್ರು, ನಾನು ಅದು ಕಾವ್ಯ ಅಲ್ಲ, ಅದು ನಂಗೇನು ಗೊತ್ತಿಲ್ಲ, ಅದೆಲ್ಲ ಹೇಳಿದರು.
ಹಾಂ ಹ್ಞೂ ಹ್ಞೂ
ಸರಿಯಾದ ಜ್ಞಾನ ನಂಗಿಲ್ಲ. ಈಗ ವಿಜಯತೀರ್ಥರು ಕೂಡ ಶಬ್ದಾಬ್ದೋಗಾಡ ಅದೆಲ್ಲ ಹೇಳುವಾಗ ಪರಂ ಶ್ರೀಮತ್ ಪೂರ್ಣ ಪ್ರಮಿತಿ ಗುರು ಕರುಣಾಕರಣಂ ಮಾನ್ಯ ಅಸ್ಮ ಕಿಮಪಿಚ ವದಂತೋಪಿ ಅಂತ ಹೇಳಿದಾಗ ಏನ್ ತಪ್ಪು ಹೇಳಿದ್ರು ಕೂಡ ಸ್ವಲ್ಪ ಆ ತಪ್ಪನ್ನು ಸರಿ ಮಾಡಿಕೊಂಡು
ಹ್ಞೂ ಹೌದು ಹ್ಞೂ ಗುರು ಕಾರಣ ಶರಣಿ ಪ್ರಪನ್ನ ಅಂತ. ಹಾಂ ಹ್ಞೂ ಹ್ಞೂ ಅದೇ ಅದನ್ನು ಮುಂದೆ ಹೇಳ್ತಾರೆ ಏನು ಅಂತ, ಗಂಗಾ ಪ್ರವಾಹದಲ್ಲಿ ಬೇರೆ ನೀರುಗಳು ಸೇರಿದಂತೆ ಅಂತ ಹೇಳ್ತಾರೆ.
ಸಂಕೀರ್ಣ ನಿರ್ಮಾಣ ಮಧ್ಯ ಆ ದೋಷಗಳು ಈ ದೇಹದಿಂದ ಇದ್ದೇ ಇರ್ತದೆ.
ಹ್ಞೂ ಆಗ ಅಲ್ಲಿ ಏನಾಗುತ್ತೆ ಆವಾಗ ನೆರಳಿನಂತೆ ಅನುಕರಣೆ ಎನ್ನುವುದು ತಪ್ಪುತ್ತೆ. ಹಾಗಾದರೆ ಸ್ವಲ್ಪ
ಎಲ್ಲ ಕಡೆ ಅನ್ವಯ ಅಂದ್ರೆ ಇಲ್ಲಿ ಆ ದೇಹಗತ ರಾಯರ ಸೂತ್ರದಲ್ಲಿ ಕೂಡ
ಹಾಂ ಹ್ಞೂ
ಹಂತನ ಕಾಯಜಾನ್ ದೋಷ ಆತ್ಮ ಆತ್ಮೀಯ ಸಮುದ್ಭವ ಅಂತ ಹೇಳುವಾಗ ಆತ್ಮ ಆತ್ಮೀಯ ದೋಷಗಳು ಉಂಟೇ ಉಂಟು, ಅದನ್ನು ಪರಿಹಾರ ಮಾಡಬೇಕು.
ಹ್ಞೂ ಸಮುದ್ಭವಾನ್. ಹ್ಞೂ ಹ್ಞೂ ಹ್ಞೂ
ಒಳಗಿಂದ ಚೇತನ ಚೆನ್ನಾಗಿದ್ರು ಕೂಡ
ಹಾಗಾಗಿ ಅಲ್ಲೂ ಕೂಡ ಸ್ವಾತಂತ್ರ್ಯ ಎನ್ನುವುದಿಲ್ಲ ಮಾತ್ರ.
ಇಲ್ಲ, ಸ್ವಾತಂತ್ರ್ಯ ಇಲ್ಲ.
ಹ್ಞೂ ಅವನೇ ಅಬದ್ಧವನ್ನು ಕೂಡ ಅವನೇ ನುಡಿಸುವುದು ಅಂತ ಹಾಗಾದರೆ ಇಲ್ಲ.
ಇವನ ಕರ್ಮ ಅಥವಾ ಈ ದೇಹದ ಇದರಿಂದಾಗಿ ತಪ್ಪು ಮಾತಾಡಿರ್ಬೋದು, ಆದರೂ ಕಿವಿ ಗೊತ್ತಾಗುತ್ತದೆ ಅಂತ
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಆ ರೀತಿ ಯಾರಾದ್ರೂ ಬರ್ಬೋದಲ್ಲ.
ಹ್ಞೂ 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 ಹ್ಞೂ
ಇಲ್ಲದ್ರೆ ಅಲ್ಲಿ ಎನ್ನ ಅಂತ ಆಕಾರಕ್ಕೆ ಎರಡು ಇರ್ಬೋದು ಸ್ವಾಮಿ.
ಹ್ಞೂ ನುಡಿದು ಎನ್ನ ಅಬದ್ಧಗಳ
ನುಡಿದೇನ ಅಬದ್ಧಗಳ ಅಂತ ಹೇಳಿದಾಗ
ನುಡಿದೆನು ಅಬದ್ಧಗಳ ನೋಡದಲೆ ಹೃದಯದೊಡಿದ್ದು ನುಡಿದಂದದಲ್ಲಿ ನುಡಿದೆನು ಅಬದ್ಧಗಳ ನುಡಿ ನುಡಿದ ಎನ ಅಬ ನುಡಿದೆನ ಬದ್ಧಗಳ ನುಡಿದೆನು ನುಡಿದೇನು ಅಬದ್ಧಗಳ ಹ್ಞೂ ನುಡಿದೇನು ಅಬದ್ಧಗಳ ಹಾಂ
ನುಡಿದೇನ ನುಡಿದೇನು ಆಗುವ ಬರ್ ಬರಬಹುದು ತಪ್ಪೇನಾದರೂ ಅಂತ. ಕಾರಣ ಮಧ್ವರು ಮಧ್ವವಲ್ಲಭ ಒಳಗೆ ಕೂತ್ಕೊಂಡು ಹೇಳಿದ ಅವನಿಗಿಲ್ಲ.
ಹ್ಞೂ
ಈ ದೇಹದಿಂದ ನುಡಿದೇನು ಅಲ್ಲಿ ನಾನು ಎಂಬ ಭಾವನೆ ಬಂತು.
ಹ್ಞೂ
ಅವನು ನುಡಿಸಿದ್ರೂ ನಾನು ಕೆಲವೊಮ್ಮೆ ತಪ್ಪು ಮಾಡಿರಬಹುದು, ಅಲ್ಲಿ ವ್ಯಾಕರಣದಿಂದ ಗೊತ್ತಿಲ್ಲ ಅಂತ ಹೇಳುವಾಗ ಅದನ್ನ ಇಲ್ಲಿ ಇಟ್ಕೊಂಡ್ರೆ
ಹ್ಞೂ
ಆಗ ನಮಗೆ ಸ್ವತಂತ್ರತೆ ಎಲ್ಲಿ ಹೋಯಿತು? ನಮಗೆ ಬರ್ತದೆ, ನಮಗೆ ತಪ್ಪು ಮಾಡಲಿಕ್ಕೆ ಬರಲಿಲ್ಲ.
ನಮಗೆ ಸ್ವಾತಂತ್ರ್ಯ ಇಲ್ಲ. ಅಲ್ಲಿ ಕರ್ಮ ಯಾವುದು
ನನಗೆ ತಪ್ಪು ಈಗ ಹೇಳಬೇಕಾದ್ರೆ ತಪ್ಪು ಮಾಡಿ
ತಪ್ಪು ಮಾಡಲಿಕ್ಕೆ ಒಂಚೂರು ಸ್ವಾತಂತ್ರ್ಯದಂತೆ ಅಂತ.
ಸ್ವಾತಂತ್ರ್ಯ ನನ್ನ ಕರ್ಮ
ಸ್ವಾತಂತ್ರ್ಯ ಅಂತಿಲ್ಲ,
ಈಗ
ಹಾಗೆ
ಹೌದು.
ನಾನು ದೇವರನ್ನು ಎಷ್ಟು ಕರಿತೇನೋ ಅಷ್ಟು ಅವನು ನನ್ನ ಹತ್ರ ಮಾಡಿಸ್ತಾನೆ. ನಾನು ನಾನಾಗ ನನ್ನ ನನ್ನ ಯೋಗ್ಯತೆ ಪ್ರಕಾರ ಅವನಷ್ಟು ಬರದಿದ್ರೆ
ಎಷ್ಟು ಅಲ್ಲಲ್ಲ, ಅದೇ ನನ್ನ ಯೋಗ್ಯತೆ. ನಾನು ಎಷ್ಟು ಹೆಂಗೆ ಕರಿತೇನೆ ಎಲ್ಲವೂ ಬರಬೇಕಾಗಿಲ್ಲ, ನನ್ನ ಯೋಗ್ಯತೆ ಎಷ್ಟು ಉಂಟು ಅಷ್ಟು ಬರಬೇಕು.
ಇಲ್ಲ. ಹಾಂ ಹಾಂ ಸೊ ಅವನು ನನ್ನ ಯೋಗ್ಯತೆ ಪ್ರಕಾರ ಮಾತಾಡ್ತಾನೆ.
ಜಗತ್ತು
ಪ್ರತಿಬಿಂಬ ಪ್ರತಿಬಿಂಬದ ದೋಷದಿಂದ
ಹಾಂ
ಅಬದ್ಧಗಳನ್ನು ನುಡಿಸ್ತಾನೆ.
ನುಡಿಸ್ತಾನೆ. ಯಾಕಂದರೆ ಪ್ರತಿಬಿಂಬ ಅಧಿಷ್ಠಾನ ಕೆಲವೊಮ್ಮೆ ಸರಿ ಇಲ್ಲದಿದ್ರೆ
ಪ್ರತಿಬಿಂಬದ ಪ್ರತಿಬಿಂಬದ ದೋಷದಿಂದ ಅಬದ್ಧಗಳನ್ನು ನುಡಿಸ್ತಾನೆ.
ಈಗ ಸ್ವಾಮಿ, ಕಲಿಯ ಒಳಗೆ ನಾವು ಸುರೇಂದ್ರದಲ್ಲಿ ನೋಡುವಾಗ ದೇವತೆಗಳು ತಪ್ಪು ಮಾಡ್ತಾರೆ ಅಂತ ಬರುದಿಲ್ಲ, ಮಾಡಿ ಮಾಡಿಸಿ ಅಂತ ಹೇಳುವಾಗ
ಅಲ್ಲಿ ಅದು ದೇವತೆಗಳಿಗೆ ಲೇಪ ಇಲ್ಲ ಅಲ್ಲಿ.
ಅದು ಸಂಕಲ್ಪ ಇದೆ, ಸಂಕಲ್ಪ ಇದೆ.
ಅದೇ ಅದೇ ಹಾಗಾದರೆ ದೇವರಿಗೆ ಸಹ ನಮ್ಮ ಒಳಗೆ ಬರುವಾಗ ತಪ್ಪು ಮಾಡಿಸ್ಲಿಕ್ಕೆ ಆಗುವಾಗ ಅವನು ತಪ್ಪು ಮಾಡಿಸುವುದಿಲ್ಲ.
ಇಲ್ಲ, ಅದು ದೇವರದ್ದೇ ಸಂಕಲ್ಪ ಅದು ಸ್ವಾಮಿ.
ಹ್ಮ್ ಅಂದರೆ ಇಷ್ಟು ಇಷ್ಟೇ ಮಾಡ್ಬೋದು.
ಆ ದೈತ್ಯರನ್ನು
ಅಬದ್ಧಗಳನ್ನು ಕೂಡ ಅವನೇ ನುಡಿಸುವುದು.
ಹಾಂ ಹೌದು
ಅಬದ್ಧಗಳನ್ನು ಕೂಡ ಇವರಿವರ ಯೋಗ್ಯತೆಗೆ ಅನುಸಾರವಾಗಿ ಅಬದ್ಧಗಳನ್ನು ಅವನೇ ನುಡಿಸುವುದು. ನಮಗೆ ಮೇಲ್ನೋಟಕ್ಕೆ ಮಾತ್ರ ಇವರು ತಪ್ಪು ಹೇಳ್ತಾರೆ ಅಂತ ಕಾಣುತ್ತೆ.
ಹಾಂ
ಮೇಲ್ನೋಟಕ್ಕೆ ನೋಡುವಾಗ ಇವರು ತಪ್ಪು ಹೇಳ್ತಾ ಇದ್ದಾರೆ ಅಂತ ಕಾಣುತ್ತೆ. ಹಾಗೆ ಇವರು ತಪ್ಪು ಹೇಳ್ತಾ ಇದ್ದಾರೆ ಅಂತ ಹೇಳಿ ಎಣಿಸ್ಕೊಂಡು ಅದನ್ನು ಬಿಡಬೇಡಿ, ಅದನ್ನು ಆ ತಪ್ಪಾದದನ್ನು ಬಿಡಿ, ಒಳ್ಳೆಯದನ್ನು ತಗೊಳ್ಳಿ.
ಹಾಂ ತಾವು ಇದು ಹೇಳಿದ್ದು ಆಗ್ಬೋದು ಸ್ವಾಮಿ.
ಹ್ಞೂ
ನುಡಿದೇನು ಅಬದ್ಧಗಳ ನುಡಿಲಿಕ್ಕೂ ಸಾಕು, ಆದರೂ ನೀವು
ಸಾಕು. ಹ್ಞೂ ಅದನ್ನು ಅಬದ್ಧಗಳನ್ನು ಬದಿಗಿಟ್ಟು ಒಳ್ಳೆಯದನ್ನು ತಗೊಳ್ಳಿ.
ಪಾಸಿಟಿವ್ ತಗೊಳ್ಳಿ. ಹಾಗೆ ನುಡಿದೇನು ಹಾಗೆ ಹೇಳಿದರೆ ಇಬ್ಬರಿಗೂ ದೋಷ ಬರೋದಿಲ್ಲ ಸರ್.
ನುಡಿದೇನು, ಹೌದು, ನುಡಿಲಿಕ್ಕೂ ಸಾಕು. ಆ ಅಂದದಲ್ಲಿ ಅವ ನುಡಿದು,
ಹಾಂ ಅವನಿಗೆ ಅವನಿಗೆ ತೊಂದರೆ ನುಡಿದಿದ್ದಾನೆ.
ಅವನು ಅವನು ಅಂದದಲ್ಲೇ ನುಡಿದು ನನ್ನ ಪ್ರಾರಬ್ಧಕ್ಕೆ ಅನುಗುಣವಾಗಿ ನನ್ನ ನಾನು ಅಬದ್ಧಗಳನ್ನು ನುಡಿದೇನು, ಅದನ್ನು ಬದಿಗಿಟ್ಟು ಒಳ್ಳೆಯದನ್ನು ಸ್ವೀಕರಿಸಿ.
ಹಾಂ ಅಬದ್ಧವನ್ನು ನುಡಿದೆ
ಆವಾಗ ಇಲ್ಲಿ ಎರಡೂ ಆಯಿತು, ಭಗವಂತ ಮಾಡಿಸ್ತಾನೆ ಅಂತಲೂ ಆಯಿತು, ಇವನ ಕರ್ಮಕ್ಕೆ ಅನುಗುಣವಾಗಿ ಮಾಡಿಸ್ತಾನೆ ಅಂತಲೂ ಆಯಿತು.
ಶುದ್ಧವಾಗಿ ನಾನೇ ಮಾಡಿದ್ದು ಅಂತ ಕೂಡ ಹೋಯಿತು
ನಾನೇ ಮಾಡಿದ್ದೆನ್ನುವುದು ಹೋಗುತ್ತೆ.
ಹೋಯಿತು. ಗಂಗಾ ಸಂಕೀರ್ಣ ಅಂತ ಹೇಳುವಾಗಲೂ ಕೂಡ ಆಚಾರ್ಯರು ತಪ್ಪು ಹೇಳಿಲ್ಲ, ನನ್ನ ಬಾಯಿಂದ ಬರುವಾಗ ತಪ್ಪಾಯಿತು, ಶುದ್ಧ ಆಯಿತು.
ಹೌದು. ಹ್ಞೂ ನನ್ನ ಬಾಯಿಂದ ಏನಾದರೂ ತಪ್ಪಾದರೂ ಬಂದಿದ್ದರೆ ಅದು ಇದರೊಟ್ಟಿಗೆ ಸೇರಿದರೆ ಅದು ಶುದ್ಧ ಆಗುತ್ತೆ ಅಂತ ಹೇಳಿದಂತೆ ಮಾಡಬೇಕು.
ಅಲ್ಲೇ ಜಯತೀರ್ಥ ಹೇಳಿದಾಗೆ
ಹ್ಞೂ ಹೌದು, ಹಾಗೆ ಮಾಡ್ಬೋದು. ಹ್ಞೂ ಮಧ್ವವಲ್ಲಭ ತಾನೇ ಹೃದಯದೊಳು ಇದ್ದು ಅಂದದಲ್ಲಿ ನುಡಿದು, ಅನ್ವಯ ಮಾಡಿಕೊಳ್ಳು. ಅಂದದ ಅವ ಅಂದದಲ್ಲಿ ನುಡಿದ, ಅಂದದಲ್ಲಿ ನುಡಿದು ಆಮೇಲೆ ನಾನು ಏನಾದ್ರು ನನ್ನ ಪ್ರಾರಬ್ಧದಿಂದಾಗಿ ಅಬದ್ಧಗಳ ನುಡಿದೇನು, ಅದನ್ನು ನೋಡದಲೆ, ಆ ಅಬದ್ಧಗಳ ಕಡೆಗೆ ಕಿವಿ ಹಾಕದೆ ನೋಡದಲೆ ಒಳ್ಳೆಯದೇನುಂಟು ಅದನ್ನು ಕಿವಿ ಕೊಟ್ಟು ಆಲಿಪುದು. ಇದು ಬುಧನ ಲಕ್ಷಣ. ಹೀಗೆ ಆಲಿಸಿದ್ರೇನೆ ಸಾಕು, ನಿನ್ನನ್ನು ಬುಧ ಅಂತ ಕರೀತಾರೆ, ಜ್ಞಾನಿ ಅಂತ ಕರೀತಾರೆ.
ಇಲ್ಲಿ ಬರ್ತೀನಿ,
ಅದಕ್ಕೆ ಹಿಂದೆ
ಹ್ಮ್
ನುಡಿಸಿದ ಅಂದದಲ್ಲಿ ಬರ್ಬೋದಿತ್ತು, ಹಾಗೆ ಬಂದಿಲ್ಲ.
ಹಾಂ ಹಾಂ ಅವನೇ ನುಡಿಯುವುದು, ಹಾಂ
ನುಡಿದ ಅಂದದಲ್ಲಿ ಬಂದಿದೆ. ಅವನು ನುಡಿಸಿದ, ಅವನೇ ನುಡಿಸಿದ್ದಾನೆ, ನಾನಲ್ಲ. ಅಬದ್ಧ ಇದ್ದರೂ ಕೂಡ ಅವನು ನನ್ನಿಂದ ನುಡಿಸಿದ್ದು ಅನ್ನೋ ಅರ್ಥ ಬರ್ತದೆ.
ಹ್ಮ್ ಮೊದಲು ಅವನು ನುಡಿಯುವುದು, ಆಮೇಲೆ ನಮ್ಮಿಂದ ನುಡಿಸುವುದವ.
ಹೌದು,
ಆ ನಮ್ಮಿಂದ ನುಡಿಸುವಾಗ ಮಾತ್ರ ನಮ್ಮದೇನಾದರೂ ಕೆಟ್ಟ ಪ್ರಾರಬ್ಧ ಇದ್ದರೆ ಅದಕ್ಕೆ ಅನುಗುಣವಾಗಿ ನುಡಿಸ್ತಾನೆ.
ಅಲ್ಲ, ಇಲ್ಲಿ ನುಡಿಸದಂಥದ್ದಲ್ಲಿ ಬರ್ಬೋದಿತ್ತು, ಸಾ ಬರ್ಬೋದಿತ್ತು. ಅಲ್ಲಿ ಅಲ್ಲಿ ಬಂದರೆ ನುಡಿದ ಅಂದದಲ್ಲಿ.
ಅಲ್ಲ, ಅವನೇ ನು ಮೊದಲು ಅವನೇ ನುಡಿಯುವುದು, ಮೊದಲು ಅವನೇ ಹೇಳು, ಅವನು ಹೇಳಿ ಮತ್ತೆ ಹೇಳಿಸುವುದು.
ಹೌದು,
ಆದರೆ ಮೊದಲವ ಹೇಳಬೇಕು, ಮೊದಲು ಅಮ್ಮ ಹೇಳಬೇಕು, ಆಮೇಲೆ ಮಗು ಹೇಳುದು.
ನೀವು ಹೇಳಿದಾಗೆ ಅಮ್ಮ ಹೊರಗಿಂದ ಹೇಳ್ತಾಳೆ, ಆದರೆ ಇಲ್ಲಿ ಪರಮಾತ್ಮ ಒಳಗೆ ಕೂತು ಹೇಳ್ತಾ ಇದ್ದಾನೆ.
ಹಾಂ ಹಾಂ ಹೌದು, ಎರಡೆರಡು ಕ್ರಿಯೆ ಒಳಗಿನಿಂದ ನಡೆಯುತ್ತದೆ.
ಹೌದು
ಎರಡೆರಡು ಕ್ರಿಯೆ, ಒಂದೇ ಕ್ರಿಯೆ ಅಲ್ಲ.
ಹೌದು
ಒಂದು ಮೊದಲು ಅವ ಹೇಳೋದು, ಆಮೇಲೆ ನಮ್ಮಿಂದ ಹೇಳಿಸುವುದು.
ಹೌದು.
ಹೌದು, ಎರಡು ಕ್ರಿಯೆ ನಡೆಯುತ್ತೆ.
ಅಲ್ಲಿ ಕೂಡ ದೇವತೆಗಳು ಕೂಡ ದೈತ್ಯರ ಒಳಗೆ ಕೂತ್ಕೊಂಡು ಅವರು ನುಡಿತಾರೆ, ಅವರಿಂದ ಮಾಡಿಸ್ತಾರೆ.
ಹೌದು, ದೇವತೆಗಳು ಮೊದಲು ನುಡಿಯುತ್ತಾರೆ, ದೇವತೆಗಳು ಮಾಡ್ತಾರೆ.
ಯಾಕೆ ಅಂದ್ರೆ ದೇವರ ಸಂಕಲ್ಪನೆ ಅವರಿಂದ ವ್ಯಾಪಾರ ಮಾಡಿಸ್ಬೇಕು, ಅವರಿಗೆ ಲೆಕ್ಕ ಇಲ್ಲ.
ಆದ್ದರಿಂದ ಅವರಿಗೆ ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ. ಅವರು ಸ್ವಯಂ ಮಾಡ್ತಾರೆ, ಪಾಪಕರ್ಮ ದೇವತೆಗಳು ಮಾಡ್ತಾರೆ. ಎಲ್ಲಿ ದೈತ್ಯರ ಶರೀರದಿದ್ದುಕೊಂಡು ಮಾತ್ರ ಪಾಪಕರ್ಮ ಮಾಡ್ತಾರೆ, ಮತ್ತೆ ಅವರಿಂದ ಮಾಡಿಸ್ತಾರೆ.
ಮಾತು ಮಾಡಿಸ್ತಾರೆ.
ಆ ದೇವತೆಗಳು ಅಲ್ಲಿ ಇದ್ದುಕೊಂಡು ಪಾಪಕರ್ಮ ಮಾಡ್ತಾರೆ, ಅದನ್ನು ದೈತ್ಯರು ನೋಡ್ತಾರೆ, ಹೋ ಹೀಗೆ ಮಾಡಬೇಕು ಅಂತ ಮಾಡ್ತಾರೆ ಅಂತ.
ಮಾನವನಲ್ಲ ಅಂತ ಹೇಳಿದ್ರಿಂದ ಆ ದೇವತೆಗಳಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ.
ಹ್ಮ್ ತಿಳಿದ ಮಾನವನು ಅಲ್ಲ.
ಅದರಿಂದ ದೇವತೆಗಳಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಜಗನ್ನಾಥದಾಸರು ತಮಗೆ ತಾವು ಹೇಳ್ಕೊಳ್ಳುವಾಗ ಮನುಷ್ಯನಾಗಿ ಹುಟ್ಟಿದ್ರಿಂದ ಸಹಜ ದೋಷಗಳು ಇರಬಹುದು ಈ ಕರ್ಮಕ್ಕಾಗಿ.
ಅಲ್ಲ, ಆ ದೋಷಗಳು ಸಹಜವಾದ ದೇವತೆಗಳಲ್ಲಿ ಇರುತ್ತೆ. ಹೌದು. ಸದ್ಯ ಮಾನವನಲ್ಲ ಅಂತ ಹೇಳಿ ತಾನೀಗ ಮರ್ತ್ಯ ಲೋಕದಲ್ಲಿ ತಾನು ಎಲ್ಲರೊಟ್ಟಿಗಿದ್ದೇನಲ್ಲ, ಆ ದೃಷ್ಟಿಯಿಂದ ಮಾನವನಲ್ಲ. ಮಾನವ ಅಂತ ಆದಮೇಲೆ, ಮನುವಿನ ಪರಂಪರೆಯಲ್ಲಿ ಬಂದವ ಅಂತ ಆದಮೇಲೆ ಇದನ್ನೆಲ್ಲ ಅಧ್ಯಯನ ಮಾಡಬೇಕು. ಆದರೆ ನಾನು ಆ ರೀತಿ ಅಧ್ಯಯನ ಮಾಡಿದವನಲ್ಲ. ಅಧ್ಯಯನ ಮಾಡ್ ಮಾಡುವ ರೀತಿಯಲ್ಲಿ ಮನುವಿನ ಪರಂಪರೆಯಲ್ಲಿ ಬಂದವ ಅಲ್ಲ.
ಹಿರಣ್ಯಕಶಿಪು
ಹ್ಞೂ
ವರ ಕೇಳ್ತಾ ಇರುವಾಗ ಶಾರದೆ ಬಂದು ಅವನ ನಾಲಿಗೆಯಲ್ಲಿ ಕೂತು ಅವನಿಂದ ಅಬದ್ಧನ್ನೇ ನುಡಿಸ್ತಾಳೆ.
ಕುಂಭಕರ್ಣ.
ಅಲ್ಲ, ಹಿರಣ್ಯಕಶಿಪು
ನಿತಿನ್ ಅಲ್ಲ,
ಹಾಂ,
ಹಿರಣ್ಯಕಶಿಪಗಾಗ್ತದೆ.
ಅದೇ ನಿದ್ರಾ
ಅದು ಕುಂಭಕರ್ಣನಿಗೆ. ಕುಂಭಕರ್ಣನ ನಾಲಿಗೆಯಲ್ಲಿದ್ದು ಅವ ನಿರ್ದೋವತ್ವ ನಿರ್ದೇವತ್ವ ಕೇಳುವ ಬದಲು ನಿದ್ರಾತ್ವ ಕೇಳುವಂತೆ ಮಾಡ್ತಾಳೆ ಸರಸ್ವತಿ ಮಾಡ್ತಾಳೆ.
ಅದು ಇಲ್ಲೂ ಹಾಗೆ ಅಲ್ವಾ? ನೇರವಾಗಿ ಅವನಿಗೆ ಸಾವೇ ಬೇಡ ಅಂತ ಕೇಳ್ಬೋದಿತ್ತು, ಹಾಗೆ ಬಿಟ್ಟು ಅದು ಬೇಡ
ಆಗ ಸರಿ ಸರಿ ಹಾಂ
ದೇವರ ಪ್ರೇರಣೆ,
ಹಾಗೆ ನುಡಿಸಿದ್ಲು ಅವಳು,
ಅದರಿಂದ ಅದರಿಂದ ಸಾಯುವ ಇದರಿಂದ ಸಾಯಬಾರ್ದು. ಸರಸ್ವತಿ ಅವರ ನಾಲಿಗೆಯಲ್ಲಿದ್ದು ನುಡಿಸಿದಳು ಅಂತ ಮಾಡ ಎಲ್ಲ ಕಡೆ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಬಳಸಿ ಮಾತಾಡಿಸಿದ್ಲು ಅವಳು ಅಲ್ವಾ?
ದೇವರೇ ಪ್ರೇರಣೆ.
ನೇರವಾಗಿ ಅವನೊಂದು ಮಾತು ಕೇಳ್ಬೋದಿತ್ತು, ನಂಗೆ ಸಾವು ಬೇಡ ಅಂತ.
ಹಾಂ ಹ್ಞೂ ಅದು ಕೇಳಿಸಾದ್ರೂ ಕೂಡ ಸರಸ್ವತಿಯೇ ಕೇಳಿಸಬೇಕು. ಈ ರೀತಿಯಲ್ಲಿ ಕೇಳಿಸಿದಳು ಸರಸ್ವತಿ. ಹ್ಞೂ ಹಾಗೆ ಮಾಡ್ಬೋದು. ಹ್ಞೂ ಹಾಗಾದರೆ ಬುದ್ಧಿ ವಿದ್ಯಾಬಲದಿ ಪೇಳಿದ ಶುದ್ಧ ಕಾವ್ಯ ಇದು ಅಲ್ಲ. ತತ್ವ ಸುಬದ್ಧತೆಗಳನ್ನು ತಿಳಿದ ಬುಧರಿಂದ ತಿಳಿದ ಮಾನವನು ಅಲ್ಲ. ಸಾಮಾನ್ಯವಾಗಿ ಮಾನವರ ಕ್ರಮ ಹೇಗಿರುತ್ತೆ ಅಂತಂದರೆ, ಮನುಷ್ಯ ಲೋಕದಲ್ಲಿ ಹುಟ್ಟಿದವರದ ಕ್ರಮ ಹೇಗಿರುತ್ತೆ ಅಂದರೆ, ಮಾನವರು ಇನ್ನೊಬ್ಬರಿಂದ ತಿಳಿದೆ. ದೇವತೆಗಳಾದರೆ ಹಾಗಲ್ಲ, ಒಮ್ಮೊಮ್ಮೆ ಕೂತಲ್ಲೇ ಅವರಿಗೆ ಹೊಳೆಯಲೂಬಹುದು, ಋಷಿಗಳಿಗೆ ಹೊಳೆದಂತೆ ದೇವತೆಗಳಿಗೆ ಹೊಳೆಯಲೂಬಹುದು. ಮಾನವರು ಮಾತ್ರ ಇನ್ನೊಬ್ಬರಿಂದ ತಿಳಿದೇ ತಾವು ಜ್ಞಾನಿಗಳಾಗಬೇಕು. ಅಂತಹ ಮಾನವನು ನಾನಲ್ಲ. ತತ್ವ ಸುಬದ್ಧತೆಗಳನ್ನು ಬುಧರಿಂದ ತಿಳಿದ ಮಾನವನು ಅಲ್ಲ, ಮತ್ತು ಮಧ್ವವಲ್ಲ. ಅಂದರೆ ಇಷ್ಟಾಭಿಪ್ರಾಯ ಮಾಡುವುದು ಇದಕ್ಕೆಲ್ಲ. ನಾನೇ ಓದಿದ್ದು ನಾನೇ ಓದಿದ್ದು ಅಂತ ಹೇಳುವ ಮಾನವ ನಾನಲ್ಲ. ಓದಿದ್ದು ಬುಧರಿಂದಲೇ, ನಾನು ಜ್ಞಾನಿಗಳಿಂದಲೇ ಅಧ್ಯಯನ ಮಾಡಿದ್ದು. ಅದು ಕೂಡ ನನ್ನ ಬುದ್ಧಿಬಲವನ್ನು ಪ್ರಯೋಗ ಮಾಡಿದ್ದೇನೆ, ಗುರುಗಳ ವಿದ್ಯಾಬಲನೂ ಉಂಟು ಅದರಲ್ಲೆಲ್ಲ ನನ್ನ ಅಧ್ಯಯನದಲ್ಲಿ. ಹಾಗಂತ ಶುದ್ಧ ಕಾವ್ಯವನ್ನೇ ನಾನು ಮಾಡಿದ್ದು, ಶುದ್ಧ ಕಾವ್ಯವೇ. ನಾನು ಗ್ರಂಥಗಳನ್ನು ಬರೆದಿರಬಹುದು, ನಾನು ವ್ಯಾಖ್ಯಾನಗಳನ್ನು ಮಾಡಿರ್ಬೋದು. ನಾನು ಇವರು ಪಂಡಿತರಲ್ವಾ, ಜಗನ್ನಾಥ ಪಂಡಿತರಲ್ವಾ, ನಾನು ಅನೇಕ ವ್ಯಾಖ್ಯಾನಗಳನ್ನು ಮಾಡಿರ್ಬೋದು, ಎಲ್ಲ ವ್ಯಾಕರಣ ಬದ್ ಸಹಿತವಾಗಿಯೇ ನಾನು ಮಾಡಿದವ. ಆದರೆ ನಾನೇ ಮಾಡಿದ ಎನ್ನತಕ್ಕಂಥ ಆ ರೀತಿಯ ಮಾನವ ನಾನಲ್ಲ. ಎಲ್ಲ ಮಾಡಿದ್ದೇನೆ ನಾನು. ನನ್ನ ಬುದ್ಧಿಬಲ, ಆಮೇಲೆ ಗುರುಗಳಿಂದ ಬಂದಿರತಕ್ಕಂಥ ವಿದ್ಯಾಬಲ, ಇದನ್ನೆಲ್ಲ ಉಪಯೋಗಿಸಿಕೊಂಡು ಶುದ್ಧ ಗ್ರಂಥಗಳನ್ನು ರಚನೆ ಮಾಡಿದ್ದೇನೆ. ವ್ಯಾಕರಣಕ್ಕೆ ಸರಿಯಾಗಿರತಕ್ಕಂಥ ಗ್ರಂಥಗಳನ್ನು ರಚನೆ ಮಾಡಿದ್ದೇನೆ. ಹಾಗಾದರೆ ಮತ್ತೆ ಬುದ್ಧಿ ಶುದ್ಧ ಕಾವ್ಯ ಇದಲ್ಲ ಅಂತಂದರೆ ನಾನೇ ಮಾಡಿದ್ದು ಎನ್ನುವ ಕಾವ್ಯ ಇದಲ್ಲ, ಮತ್ತು ಮಧ್ವಲ್ಲಭ ನುಡಿಸಿದ ಕಾವ್ಯ ಇದು ಅಂತ.
ಎಂದು
ಹಾಗೆ ನಾನೇ ಮಾಡಿದ್ದೆನ್ನುವ ಕಾವ್ಯ ಇದಲ್ಲ.
ಹಾಗಾದರೆ ಕಾವ್ಯಕ್ಕೆ ಶುದ್ಧಿ ಅನ್ನೋದು ನಾನು ನಾನೇ ಮಾಡಿದ್ದು ಅಂದರೆ
ವ್ಯಾಕರಣ ಪ್ರಕಾರನೂ ಶುದ್ಧಿ ಬೇಕು ಕಾವ್ಯಕ್ಕೆ, ಗ್ರಂಥಕ್ಕೆ ವ್ಯಾಕರಣ ಪ್ರಕಾರ ಶುದ್ಧಿ ಬೇಕೇ ಬೇಕು.
ಆ ಶುದ್ಧಿ ಇದೆ.
ಆ ಶುದ್ಧಿ ಉಂಟು, ಆ ಶುದ್ಧಿ ಉಂಟು, ಆ ಶುದ್ಧಿ ಇಲ್ಲ. ನಾನೇ ಮಾಡಿದ್ದು ಅಂತಂದ್ಬಿಟ್ರೆ ಆ ರೀತಿ ನಾನು ಮಾಡಿದ್ದ ಶುದ್ಧ ಕಾವ್ಯ ಅಲ್ಲ. ಮತ್ತು ದೇವರು ನನ್ನ ನುಡಿಸಿ ಮಾಡಿದಂಥ ಶುದ್ಧ ಕಾವ್ಯ, ವ್ಯಾಕರಣ ಪ್ರಕಾರ ಶುದ್ಧವಾದ ಕಾವ್ಯನೇ ಇದು. ಆಮೇಲೆ ಗುರುಗಳಿಂದ ನಾನೇ ಓದಿದ್ದು ಅಂತ ಅಂತಹ ಓದಿದ ಮಾನವ ನಾನಲ್ಲ, ಆ ರೀತಿಯಾಗಿ ಓದಿದ ಮಾನವ ನಾನಲ್ಲ. ಮದ್ದೊಲ್ಲ ಒಳಗಿದ್ದು ಗುರುಗಳ ಮುಖದಿಂದ ಹೇಳಿಸಿ ನಾನು ಅಧ್ಯಯನ ಮಾಡಿದಂಥ ಮಾನವ ನಾನು. ಮತ್ತು ಹುಲು ಮಾನವರು ನಾನಲ್ಲ.
ಹೇಳಿ ಮಧ್ವವಲ್ಲಭ ತಾನೇ ಹೃದಯದೊಳಿದ್ದು ನುಡಿದು, ಅಂದದಲ್ಲಿ ನುಡಿದು, ಅಂತಹ ಸಂದರ್ಭದಲ್ಲಿ ನಾನೇನಾದರೂ ನನ್ನಿಂದ ಅಬದ್ಧಗಳು ಬಂದಿದ್ದರೆ ಅದನ್ನು ನೋಡದಲೇ ಕೇಳದಲೇ ಮತ್ತು ಏನು ಒಳ್ಳೆಯ ವಿಷಯ ಉಂಟು ಅದನ್ನು ಆ ಅಂತಹ ಸಂದರ್ಭದಲ್ಲಿ ಏನಾದರೂ ವ್ಯಾಕರಣ ಪ್ರಕಾರ ದೋಷ ಇದ್ದರೆ ಅದಕ್ಕೆ ಗಮನ ಕೊಡದೆ ವಿಷಯ ಏನುಂಟು ಅಂತ ನೋಡಿಕೊಂಡು ಅಧ್ಯಯನ ಮಾಡುವುದು.
ಸರ್ವಪ್ರತೀಕ ಸಾಧನೆಗಳು ಹೇಳುವಾಗ ಮೊದಲು ತಮ್ಮನ್ನು ಯಾಕೆ ಹೇಳಿಕೊಂಡು ಎಷ್ಟೋ
ಹ್ಞೂ ಅಲ್ಲ, ಆ ಹೇಳುವಾಗ ಅಹಂಕಾರ ಖಂಡನೆ ಹಿಂದಿನಿಂದೆಲ್ಲ ಬಂತೇ ಬಂತಲ್ಲ. ಆ ಪ್ರತಿಮೆ ನಮಗೀಗ ಜಗನ್ನಾಥದಾಸರು ಕೂಡ ಒಂದು ಪ್ರತಿಮೆ. ಹರಿಕಥಾಮೃತ ಸಾರದಿಂದ ಭಗವದ್ ಆರಾಧಕರಿಗೆ ಜಗನ್ನಾಥದಾಸರೇ ಪ್ರತಿಮೆ. ಆ ಪ್ರತಿಮೆ ಹೇಗಿರಬೇಕು? ಅಲ್ಲಿ ಕೂಡ ಅಹಂಕಾರಾದಿಗಳು ಇರಬಾರ್ದು ಆ ಪ್ರತಿಮೆಯಲ್ಲಿ ಕೂಡ.
ಅಲ್ಲ, ಹಿಂದಕ್ಕೆ ಏನು ಕೇಳಿದರೆ ಏನು ಶಾಸ್ತ್ರ ಓದಿದರೆ
ಹ್ಞೂ ಹೌದು, ಎಲ್ಲ ಅದಕ್ಕಿಂತ ಹಿಂದೆ ನಾನು ನನ್ನದು ಅಂತ ಬಂತು, ಅದನ್ನು ಇಲ್ಲಿಗೆ ತನ್ನಿ.
ಹೌದು
ಈಗ ಅಷ್ಟೆಲ್ಲ ಹಿಡ್ಕೊಂಡು ಬಂದರು. ನಾ ಮಾಡಿರತಕ್ಕಂಥ ಶಾಸ್ತ್ರಗಳು ನಾನು ಮಾಡಿದ್ದು ಹಾಗೆ ಹೀಗೆ ಅಂತೆಲ್ಲ ಏನು ಪ್ರಯೋಜನ ಪ್ರಯೋಜನ ಬಂತು. ಕೊನೆಗೆ ನನಗೆ ಅದು ಅದರಲ್ಲಿ ನಾನು ಕೂಡ ಸೇರಿದ್ದೇನೆ. ಇಷ್ಟೆಲ್ಲ ನಾನು ಮಾಡಿದ್ದೇನೆ, ಅದರಲ್ಲಿ ಕೂಡ ನಾನು ಮಾಡಿದ್ದೆ ಅಂತಂದರೆ ನಂದೂ ಕೂಡ ಹೋಯಿತೆ ಅದು ಅಂತ ತಿಳಿಸಲಿಕ್ಕೆ ತನ್ನನ್ನು ಸೇರಿಸಿಕೊಂಡು.
ಅಹಂಕಾರ.
ಹೌದು, ಅಹಂಕಾರ ಇತ್ತು ಅಂದರೆ ಪ್ರತಿಮೆಯಲ್ಲಿ ದೋಷ, ಅದು ದೋಷ ಉಳ್ಳಂಥ ಪ್ರತಿಮೆಯಲ್ಲಿ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ದೋಷವನ್ನು ಕಳ್ಕೊಂಡು.